hi friends, ಕೆಲವೊಂದು ಕೆಲಸಗಳಿತ್ತು. ಸೊ ಮನೆ ಮಾಡೋದು ಇಷ್ಟ ಆಗಲಿಲ್ಲ, ಹಾಗಾಗಿ ಊರಿಗೆ ಹತ್ತು ನಿಮಿಷದಿಂದ ವ್ಯಾಪಾರ ಮುಗಿಸ್ಕೊಂಡು ಕಾರಣ ಅದನ್ನು ತೆಗೆಸ್ಬಿಟ್ಟು ಅದರ ಕೇರ್ಲೆಸ್ನೆಸ್ ಆಗಿ ನಮ್ಮ ಗಿಡನೇ ಕೂಡ ನೋಡ್ಕೊಂಬರ್ಬೇಕು. ಅದ್ರ ಜೊತೆ ಹಾಗಾಗಿ ಇದನ್ನ ಇಲ್ಲಿ ಬಿಟ್ಟು ಹೋಗಿದ್ನಲ್ವ, ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾ ಮಾಡ್ಕೋಬೋದು. ಹಾಗೆ ಚಾಕ್ಲೇಟ್ ಕೂಡ. ಎಂಥ ಜನ ಇರ್ತಾರೆ, ಏನು ಮಾಡೋದು. Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದುಬಿಟ್ಟು ಸೊ ಈಗ ನೈನ್ ತರ್ಟಿ ಆಗ್ತಾಯಿದೆ. ಸೊ ನೈನ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈಗ ಬೇಸಿಗೆ ರಜೆ ಅಲ್ವಾ, ಹಾಗಾಗಿ ಊರಿಗೆ ಬಂದು ಸ್ಟೇ ಮಾಡಿ ಸ್ವಲ್ಪ ದಿನ ರಿಲ್ಯಾಕ್ಸ್ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದಮೇಲೆ ಕೆಲವೊಂದು ಕೆಲಸಗಳಿತ್ತು. ಸೊ ಮನೆ ಕ್ಲೀನಿಂಗ್ ಇತ್ತು. ಭಾಳ ದಿನದಿಂದ ಮನೆ ಕ್ಲೀನಿಂಗ್ ಮಾಡಿರಲಿಲ್ಲ ನಮ್ಮದು, ಹಾಗಾಗಿ ಮತ್ತೆ ಕಂಟಿನ್ಯೂ ಬ್ಲಾಗ್ ಮಾಡೋಕ್ಕಾಗಲೇ ಇಲ್ಲ. ಸೊ ನಾನು ಈ ಮನೆ ಕ್ಲೀನ್ ಮಾಡೋದಕ್ಕೆ ಒನ್ ವೀಕ್ ತೊಗೊಂಡಿದ್ದೀನಿ. ಸೊ ಒಂದು ರೂಮು ಒನ್ ಡೇ ಆದರೆ ಸೊ ನಾಲ್ಕೈದು ರೂಮ್ಗಳಿದೆ ಅಲ್ವಾ. ಸೊ ದಿನಾಲು ಒಂದೊಂದು ರೂಮ್ ಕ್ಲೀನ್ ಮಾಡಿಕೊಂಡು ಆಮೇಲೆ ಬೆಡ್ಶೀಟು, ಜಮ್ಖಾನಿ, ಆಮೇಲೆ ಕರ್ಟನು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ವೀಕ್ ತೊಗೊಂಡೆ. ಈಗ ಇಲ್ಲೇ ಇರಬೇಕು ಅಂತ ಅಂದ್ಕೊಂಡೆ, ಬಟ್ ಈಗ ಸಮ್ಮರ್ ಅಲ್ವಾ, ಸೊ ಸಮ್ಮರಲ್ಲಿ ನಾವು ಇಲ್ಲಿ ನಮ್ಮ ಹಳ್ಳಿಗೆ ಬಂದು ಟೈಮ್ ಕಳಿಬೇಕು ಅಂತ ಅಂದ್ಕೊಂಡೆ. ಸೊ ಅದು ಆಗುತ್ತೆ ಇಲ್ವೋ ಗೊತ್ತೇ ಇಲ್ಲ. ಸೊ ಈಗ ಊರಿಂದ ಕಾಲ್ ಬಂದಿತ್ತು. ಸೊ ಕೆಲವೊಂದು ಸೀರೆಗಳು ಬಂದಿದೆ ಕುಚ್ಚು ಹಾಕೋದಕ್ಕೆ ಬನ್ನಿ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಒಂದು ಎರಡು ಮೂರು ಸೀರೆಗಳಿದೆ. ಒಂದು ಎರಡು ಮೂರು ಸೀರೆಗಳು ನಾನು ಕುಚ್ಚು ಹಾಕಿ ಕೊಟ್ಟನಂದರೆ ಸೊ ನನಗೇನಿಲ್ಲ ಅಂದರೆ ಅದ್ರದ್ದು ತಕ್ಕ ಹಾಗೆ ನನಗೆ ಅಮೌಂಟ್ ಉಳಿಯುತ್ತೆ. ಸೊ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಇಷ್ಟ ಆಗಲಿಲ್ಲ, ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀನಿ. ಹೋಗಿ ನೋಡ್ತೀನಿ ಯಾವುದ್ಯಾವ್ದು ಸೀರೆಗಳಿದೆ ಅಂತೇಳಿ. ಲಾಸ್ಟ್ ಟೈಮ್ ಕೂಡ ಕೆಲವೊಂದು ಸೀರೆಗಳನ್ನ ಇಲ್ಲಿ ಬಂದು ಕೂಡ ನಾನು ವರ್ಕ್ ಮಾಡಿ ಕೊಟ್ಟಿದ್ದೀನಿ. ಸೊ ಏನಿಲ್ಲ, ಆದಷ್ಟು ಕೆಲಸ ಮಾಡ್ಕೊಳ್ಳೋದು, ಲೈಫ್ನಲ್ಲಿ ಎಂಜಾಯ್ ಆಗಿರೋದು. ಸೊ ಇಷ್ಟೇ ನನ್ನ ಕೆಲಸ. ಸೊ ಈಗ ಊರಿಗೆ ಹೋಗಬೇಕು ಅಂತ ಬೆಳಗ್ಗೆಯಿಂದ ರೆಡಿ ಆಗಿದ್ದೀನಿ. ಸೊ ಅಪ್ಪು ಅಮ್ಮು ಅಂತೂ ನಮ್ಮ ಅಮ್ಮನ ಮನೆ ಕಳಿಸಿದ್ದೀನಿ. ನಾನು ಟೂ ಡೇಸ್ ಬಿಟ್ಟು ಬರಬೇಕು ಮತ್ತೆ ಇಲ್ಲಿ. ಮತ್ತೆ ನಾನು ಕರ್ಕೊಂಡು ಹೋಗಿ ಮತ್ತೆ ಅವರನ್ನು ಕರ್ಕೊಂಡು ಬರೋದು ಅಂದರೆ ತುಂಬಾ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಇನ್ನೊಂದು ಏನಂದರೆ ತುಂಬ ಹಠ ಮಾಡ್ತಾರೆ ಅವರು. ಇತ್ತೀಚೆಗಂತೂ ದೊಡ್ಡವರಾಗ್ಬಿಟ್ಟಿದ್ದಾರಲ್ವ, ನನ್ನ ಮಾತೇ ಕೇಳ್ತಾ ಇಲ್ಲ, ಎಷ್ಟು ಹೇಳಿದ್ರು ಕೂಡ ಕೇಳ್ತಾನೆ ಇಲ್ಲ. ಸೊ ನನಗೆ ಅಡ್ವೈಸ್ ಕೊಡೋಕ್ಕೆ ಬರ್ತಾಳೆ ನನ್ನ ಮಗಳು. ಸೊ ಅಷ್ಟು ಚೂಟಿ ಆಗಿಬಿಟ್ಟಿದ್ದಾಳೆ. ಸೊ ಹಾಗಾಗಿ ಈಗ ಸಮ್ಮರಲ್ಲಿ ನಮ್ಮ ಅಮ್ಮನ ಮನೆಯಲ್ಲಿ ಸ್ವಲ್ಪ ದಿನ ಟೈಮ್ ಸ್ಪೆಂಡ್ ಮಾಡಲಿ ಅಂತ ಹೇಳಿ ಅಲ್ಲಿ ಕಳಿಸಿದ್ದೀನಿ. ಸೊ ನಾನೇನಿಲ್ಲ, ಈಗ ಜಸ್ಟ್ ರೆಡಿ ಆಗಿಬಿಟ್ಟು ಹೋಗ್ತೀನಿ. ಈಗ ಬಸ್ ಇರೋದು ಹತ್ತುವರೆಗಿದೆ, ಟೆನ್ ತರ್ಟಿಗೇನೋ ಬಸ್ ಇದೆ. ಸೊ ಈಗ ನಾವು ಹೋದ್ನೆ ಅಂದರೆ ನಾವು ಹೋಗಬೇಕಾದ್ರೆ ಒಂದು ಟೂ ತ್ರೀ ಅವರ್ಸ್ ಬೇಕಾಗುತ್ತೆ. ಯಾಕಂದರೆ ಬಸ್ಸು ಡೈರೆಕ್ಟಾಗಿ ಹೋಗುತ್ತೆ ಅಂತ ಅಂದ್ಕೊಂಡಿರ್ತೀವಿ, ಬಟ್ ಅಲ್ಲಿ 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 ಸ್ಟಾಪ್ ಆಗಿ ಹೋಗುತ್ತಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಈಗ ಬೆಳಿಗ್ಗೆ ತಿಂಡಿ ತಿಂದೆ, ನಮ್ಮ ಅತ್ತೆ ನನಗೆ ಚಿತ್ರಾನ್ನ ಮಾಡಿ ಕೊಟ್ಟಿದ್ದರು. ಸೊ ಇಲ್ಲಿ ಬಂದಮೇಲೆ ನಾನು ತುಂಬ ಜಾಸ್ತಿ ಮಲ್ಕೊಬಿಡ್ತೀನಿ. ಎಷ್ಟು ಗಂಟೆ ಅಂತಂದರೆ ಒಂದು ಸರಿ ಸೆವೆನ್ ಆಗುತ್ತೆ, ಸೆವೆನ್ ತರ್ಟಿ ಆಗುತ್ತೆ. ನಿದ್ದೆ ಜಾಸ್ತಿ ನನಗೆ, ಹಾಗಾಗಿ ಮಲ್ಕೊಂಬಿಡ್ತೀನಿ. ಸೊ ಉಳ್ದಿರೋದು ಕೆಲಸ ಎಲ್ಲ ಅವರೇ ಮಾಡ್ಕೊಂಬಿಡ್ತಾರೆ.
ಸೊ ನಾನು ಎದ್ದು ಎಲ್ಲ ಕೆಲಸ ಮಾಡಬೇಕಂತೇನಿಲ್ಲ, ಸ್ವಲ್ಪ ಅವ್ರು ಮಾಡ್ತಾರೆ, ಸ್ವಲ್ಪ ನಾನು ಮಾಡ್ತೀನಿ. ಸೊ ಹಾಗಾಗಿ ಸಮ್ಮರಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರಾಯ್ತು ಅಂತೇಳಿ ಬಂದಿದ್ನಲ್ವ. ಸೊ ಮತ್ತೆ ಹೋಗಬೇಕಾದಂಥ ಟೈಮ್ ಬಂತು. ಸೊ ಹೋರ್ ಊರಿಗೆ ಹೋಗಿ ಮತ್ತೆ ನಾನು ಈ ಬ್ಲಾಗನ್ನು ನಾನು ಅಲ್ಲೇ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಸೊ ನಾನು ಈಗ ತಾನೇ ಜಸ್ಟ್ ಒನ್ ಅವರ್ ಆಯಿತು ಸ್ನಾನ ಮಾಡಿ, ಟಿಫಿನ್ ಕೂಡ ಆಯಿತು, ಇನ್ನೇನಿಲ್ಲ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಊರಿಗೆ ಹೋಗ್ತೀನಿ. ನನಗೇನಿಲ್ಲ ಬೇಜಾರು ಒಂದೇ, ಏನಂತಂದರೆ ಮಕ್ಕಳನ್ನು ಬಿಟ್ಟು ಹೋಗಬೇಕಲ್ಲ ಅಂಥೇಳಿ. ನಾನು ಎಲ್ಲೇ ಹೋದ್ರೂ ಕೂಡ ಅವ್ರನ್ನ ಬಿಟ್ಟು ಹೋಗೇ ಇಲ್ಲ. ಇವನ್ ಕೇಸ್ ಒನ್ ಅವರ್ ಆದ್ರೂ ಇಲ್ಲೇ ನಮ್ಮ ಅತ್ತೆ ಹತ್ರ ಬಿಟ್ಬಿಟ್ಟು ಹೋಗಿ ಬರ್ತಾಯಿದ್ದೆ. ಒನ್ ಒನ್ ಡೇ ಅಂತೂ ಇಲ್ಲವೇ ಇಲ್ಲ. ಸೊ ನೋಡೋಣ, ನಾನು ಮುಂದೆ ಅವ್ರಿಗೂ ಕೂಡ ಬಿಟ್ಟಿರೋದು ಸ್ವಲ್ಪ ಕಷ್ಟ ಆಗ್ಬೋದು, ಅದು ಅವರಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ಬಿಟ್ಬಿಟ್ಟು ಹೋಗೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅಪ್ಪು ಬೆಳಗ್ಗೆ ಇಲ್ಲಿ ಇಲ್ಲೇ ಇದ್ದ, ನಿನ್ನೆ ಕರ್ಕೊಂಡು ಬಂದಿದ್ನಲ್ವ ಅಮ್ಮನ ಮನೆಯಿಂದ, ಇಲ್ಲೇ ಇದ್ದ. ಇವತ್ತು ಬೆಳಿಗ್ಗೆ ಹೋಗಬೇಕಾದ್ರೆ ನಾನು ವಲ್ಲ ವಲ್ಲ ಅಂತೇಳಿ ಅಳ್ತಾ ಇದ್ದ. ಸೊ ಅವನನ್ನು ಕನ್ವಿನ್ಸ್ ಮಾಡಿ ಕಳಿಸಿದ್ದೀನಿ. ಸೊ ನೋಡೋಣ ಹೇಗಿರ್ತಾನೋ ಗೊತ್ತಿಲ್ಲ. ಈ ಒಂದು ಕೇಸ್ ಅವನು ನನ್ನ ಬಿಟ್ಟು ಬಿಟ್ಟು ಇದ್ನಂದರೆ ನನಗೆ ಬೇರೆ ಬೇರೆ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕಾಗಿರ್ಬೋದು. ಹಾಗೆ ಅವ್ರದ್ದು ಈ ಥರ ಬಿಟ್ಟಿರೋದ್ರಿಂದ ಅವರಿಗೆ ಮುಂದೆ ಹೆಲ್ಪ್ ಕೂಡ ಆಗುತ್ತೆ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ಅವನು ನನ್ನನ್ನು ಬಿಟ್ಟು ಇರ್ತಾನೆ ನೋಡೋಣ. ಸೊ ಫ್ರೆಂಡ್ಸ್, ಈಗ ಪಟಪಟ ಅಂತ ಹೇಳಿಬಿಟ್ಟು ಹೋಗಿ ರೆಡಿಯಾಗಿ ಹೋಗ್ತೀನಿ, ಯಾಕಂದ್ರೆ ಟೈಮ್ ಆಯಿತು. ಸೊ ಈ ಬ್ಲಾಗ್ ನಾನು ಮತ್ತೆ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ತಾನೇ ಜಸ್ಟ್ ರೆಡಿ ಆದೆ ನಾನು ಕೂಡ. ಸೊ ಹೋಗಬೇಕು, ಬೆಲ್ ಜಲ್ದಿ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡಿರ್ತೀವಿ, ಬಟ್ ಯಾವ ಟೈಮ್ನಲ್ಲಿ ಹೇಗೆ ಬರುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಸೊ ಬೆಳಗ್ಗೆ ನಾನು ಇನ್ನೇನು ರೆಡಿ ಆಗಬೇಕು ಅನ್ನೋಷ್ಟೊತ್ತಿಗೆ ಬಟ್ಟೆ ತೊಗೊಳಕ್ಕೆ ಬಂದಿದ್ದರು. ಸೊ ಅವರಿಗೆ ಬಟ್ಟೆ ಕೂಡ ಕೊಟ್ಟೆ. ನಾನು ಮೊದಲೆಲ್ಲ ಬಟ್ಟೆ ಮಾರ್ತಿದ್ನಲ್ವ, ಹಾಗಾಗಿ ಸೊ ನಾನು ಬಂದಿದ್ದೀನಿ ಅಂತ ಗೊತ್ತಾದರೆ ಅವ್ರು ಆಲ್ಮೋಸ್ಟ್ ಬಂದುಬಿಡ್ತಾರೆ ನನ್ನ ಹತ್ರ. ಸೊ ಇವತ್ತು ಬೆಳಗ್ಗೆ ಸ್ವಲ್ಪ ವ್ಯಾಪಾರ ಮಾಡಿದೆ, ನನ್ನ ಪರ್ಸ್ನಲ್ ಖರ್ಚಿಗೆ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಒಂದು ಹತ್ತು ನಿಮಿಷದಿಂದ ವ್ಯಾಪಾರ ಮುಗಿಸ್ಕೊಂಡು, ಸೊ ಇನ್ನೇನಿಲ್ಲ, ಈಗ ಹೋಗಿ ಅಲ್ಲಿ ಹೋಗಿ ಸೀರೆ ಯಾವುದ್ಯಾವ್ದಿದೆ, ಯಾವ್ದು ಕೊಟ್ಟಿದ್ದಾರೆ, ಹಾಗೆ ಡಿಸೈನ್ ಯಾವುದಿದೆ, ಅವರು ಡಿಸೈನ್ ಯಾವುದು ಕಳಿಸಿರ್ತಾರೆ, ಸೊ ಅದು ಡಿಸೈನ್ ಮೇಲೆ ನಾನು ಆ ವರ್ಕ್ಗಳನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಈಗ ಟೈಮ್ ಆಯ್ತಲ್ವ, ಸೊ ಬೇಗ ಬೇಗ ಹೋಗಬೇಕು. ಬಸ್ ಮಿಸ್ ಆಯಿತು ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಬನ್ನಿ ಹೋಗೋಣ ಫ್ರೆಂಡ್ಸ್. ನಾನು ಈ ಬ್ಲಾಗನ್ನು ನಾನು ಮತ್ತೆ ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ನಾನಂತೂ ರೆಡಿಯಾಗಿ ಇನ್ನೇನು ಹೊರಡಬೇಕು ಅಂತ ಅನ್ನೋಷ್ಟೊತ್ತಿಗೆ ಕಸ್ಟಮರ್ ಬಂದರು. ಸೊ ಅವರಿಗೆ ಘಟಾಸ್ ಕೊಡೋದಿತ್ತಂತೆ, ಬೋರ್ಮಳ್ಳು ಗುಂಡು. ಸೊ ಹಾಗಾಗಿ ಘಟಾಸ್ ಕೊಡೋದಕ್ಕೆ ನಾನು ದಾರ ಎಲ್ಲ ಅಲ್ಲೇ ಬಿಟ್ಟು ಬಂದಿದ್ನಲ್ವ, ಸೊ ಅದನ್ನು ತೊಗೊಂಡು ಬಂದ್ರಾಯಿತು ಅಂಥೇಳಿ ಅದನ್ನು ಕೂಡ ನನಗೆ ನೆನಪು ಮಾಡಿದ್ರು. ಇನ್ನು ನನ್ನ ಇನ್ನು ನಾನು ಹಾಕ್ಕೊಂಡಿರುವಂಥ ಸರದ ಬಗ್ಗೆ ಕೂಡ ಕೇಳಿದರು. ಇದು ಒನ್ ಗ್ರಾಮಲ್ಲಿ ಮಾಡಿಸ್ಕೊಂಡಿರೋದು. ಆರು ಗುಂಡು ಬರುತ್ತೆ, ಒಂದು ಪದಕ ಬರುತ್ತೆ. ಈ ಪದಕನ ಶೆಟ್ಗೆಮ್ ತಾಳಿ ಅಂಥೇಳಿ ಕರೀತಾರೆ. ಅಮ್ಮುಗೆ ಚಿಕ್ಕವಳಿರುವಾಗ ಮಾಡಿಸಿ ಹಾಕಿರೋದು. ಸೊ ಈಗೆಲ್ಲ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ, ಅಲ್ಲಿ ಅಲೋ ಇರದೇ ಇರೋ ಕಾರಣ ಅದನ್ನು ತೆಗೆಸ್ಬಿಟ್ಟು ಈ ಥರ ವೈಟ್ ಮಣಿಯಲ್ಲಿ ಹಾಕಿಸ್ಬಿಟ್ಟು ಇದೊಂದು ಸರ ಮಾಡಿಸಿದ್ದೀನಿ. ಅದಕ್ಕೆ ತುಂಬ ಜನರು ಇಷ್ಟಪಟ್ಟಿದ್ದರು. ಸೊ ನಮಗೂ ಕೂಡ ಮಾಡಿಕೊಡಿ ಈ ಥರ ಅಂಥೇಳಿ ಕೇಳಿದರು. ಅದನ್ನು ಮಾಡಿಕೊಡೋದಕ್ಕೆ ಕೆಲವೊಂದು ಬೀಡ್ಸ್ಗಳು ಬೇಕಾಗುತ್ತೆ, ಆಮೇಲೆ ಹಾಗೆ ಥ್ರೆಡ್ ಕೂಡ ಬೇಕಾಗುತ್ತೆ. ಸೊ ಅದನ್ನೆಲ್ಲ ನಾನು ಊರಲ್ಲೇ ಬಿಟ್ಟು ಬಂದಿದ್ನಲ್ವ, ಅದನ್ನು ಕೂಡ ತೊಗೊಂಡು ಬಂದ್ರಾಯಿತು ಅಂತ ಹೇಳಿಬಿಟ್ಟು ಸೊ ಹೋಗ್ತಾ ಇದ್ದೀನಿ. ಇನ್ನು ಹೋಗುವಾಗ ನಮ್ಮನೆ ಹಿಂದ್ಗಡೆ ಈ ಥರ ಕುರಿ ಮರಿಗಳೆಲ್ಲ ಬಂದುಬಿಟ್ಟು ನಾನು ಬೆಳೆಸಿರುವಂಥ ಗಿಡಗಳನ್ನೆಲ್ಲ ತಿಂದುಬಿಡುತ್ತೆ. ಸೊ ಅವರು ಮನೆಯವ್ರಿಗೆ ಹೇಳಿದರೂ ಕೂಡ ಅವುಗಳನ್ನು ಕಂಟ್ರೋಲ್ ಮಾಡೋದೇ ಇಲ್ಲ. ನಾನೇ ಎಷ್ಟೋ ಸರಿ ಹೋಗಿಬಿಟ್ಟು ಅವರಿಗೆ ವಾರ್ನ್ ಕೂಡ ಮಾಡಿ ಬಂದಿದ್ದೀನಿ. ಕಷ್ಟಪಟ್ಟು ಗಿಡಗಳನ್ನು ಬೆಳೆಸಿರ್ತೀವಿ, ಈ ಥರ ಕೇರ್ಲೆಸ್ನೆಸ್ ಆಗಿ ನಮ್ಮ ಗಿಡಗಳನ್ನೆಲ್ಲ ಹಾಳು ಮಾಡಿಬಿಡ್ತಾರೆ. ಇನ್ನು ಮನೆ ಒಳಗಡೆ ಗಿಡಗಳನ್ನು ಎಷ್ಟೊಂದೆಲ್ಲ ಬೆಳೆಸಿದ್ನಲ್ವ, ಸೊ ಇಲ್ಲದೇ ಇರುವಾಗ ಈ ಥರ ಕುರಿಗಳೆಲ್ಲ ಬಂದು ತಿಂದು ಖಲಾಸ್ ಮಾಡಿಬಿಡ್ತವೆ. ಬರದೇ ಇರೋ ಹಾಗೆ ತಂತಿನ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು, ತುಂಬ ಟೈಮ್ ಕೂಡ ಹಿಡಿಯುತ್ತೆ ಅದಕ್ಕೆ. ಇನ್ನು ಇನ್ನು ಈ ಬ್ಲಾಗನ್ನು ನಾನು ಊರಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ತುಂಬ ರಶ್ ಇತ್ತು ಬಸ್ಸಲ್ಲಿ. ಸೊ ನಮಗೆ ಕೂತ್ಕೊಳ್ಳೋಕ್ಕಾಗಿರ್ಬೋದು, ಸ್ಪೇಸೇ ಇರ್ತಾ ಇರಲಿಲ್ಲ, ಅಷ್ಟೊಂದು ಜನ ಇತ್ತು.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಮನೆಗೆ ಬಂದೆ. ಸೊ ಮನೆಗೆ ಬಂದು ನೋಡ್ತೀನಿ, ಮನೆ ಬಿಕೋ ಬಿಕೋ ಅಂತ ಇದೆ. ಸೊ ಮಕ್ಕಳಿಲ್ಲ, ಹಸ್ಬೆಂಡ್ ಇಲ್ಲ ಅಂದರೆ ಸೊ ಮನೇಲಿ ಮನಸ್ಸೇ ಬರೋದಿಲ್ಲ. ಸೊ ಇನ್ನೇಗೆ ಜಸ್ಟ್ ಬಂದೆ ಅಲ್ವಾ, ಸೊ ಇನ್ನೂ ಫ್ರೆಶ್ ಅಪ್ ಕೂಡ ಆಗಿಲ್ಲ, ಹಾಗೆ ವಿಡಿಯೋ <laughs> ಮಾಡ್ತಾ ಇದ್ದೀನಿ. ಸೊ ಬರ್ತಾ ದಾರಿಯಲ್ಲಿ ಬಿಂದಿಯಾ ಹೋಯ್ತು ಅಂತ ಅನಿಸುತ್ತೆ. ಈಗೆಲ್ಲ ಸಿಕ್ಕಾಪಟ್ಟೆ ಬೆವರಲ್ವ, ಹಾಗಾಗಿ ಸೊ ಅದನ್ನು ಇಟ್ಕೊಂಬರೋಣ. ಇಟ್ಕೊಂಬರದೇ ಹೋದರೆ ತುಂಬ ಚೆನ್ನಾಗೇ ಅನ್ಸೋದಿಲ್ಲ. ಸೊ ಯಾರಾದರೂ ಬೈದೇ ಬಿಡ್ತಾರೆ, ನಮ್ಮ ಅತ್ತೆ ನೋಡಿದ್ರಂತೂ ಗ್ಯಾರಂಟಿ ಬೈತಾರೆ. ಸೊ ಹಾಗಾಗಿ ಬಿಂದಿಯಾ ಇಟ್ಕೊಂಡು ಆಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಮನೆಗೆ ಬಂದಮೇಲೆ ಮನೆ ನೋಡೋಕ್ಕಾಗಲ್ಲ, ಗಲೀಜಂತೂ ಆಗೇ ಇರುತ್ತೆ. ನನಗೆ ಕ್ಲೀನ್ ಮಾಡಬೇಕು ಅಂದರೆ ಮತ್ತೆ ಟೂ ಡೇಸ್ ಆದರೂ ಬೇಕೇ ಬೇಕು. ಸೊ ನನಗೆ ಸ್ವಲ್ಪ ಅಂದರೆ ಸ್ವಲ್ಪ ಡೀಪ್ ಏನು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ. ಸೊ ಕಿಚನ್ನು ಮತ್ತು ಆಮೇಲೆ ಹಾಲು ಎಲ್ಲ ರೂಮ್ ಕಸ ಗುಡಿಸ್ಬಿಟ್ಟು ಒರೆಸ್ಕೊಂಬಿಡ್ತೀನಿ. ಮತ್ತು ನಾನು ಟೂ ಡೇಸ್ ಬಿಟ್ಟು ಮತ್ತೆ ಹೋಗೋದಿದೆಲ್ಲ, ಹಾಗಾಗಿ ಮತ್ತೆ ಕ್ಲೀನ್ ಮಾಡಿಕೊಂಡು ಮತ್ತೆ ಹೋಗಿ ಸೊ ತುಂಬ ಕೆಲಸಗಳಾಗ್ಬಿಡುತ್ತೆ. ಸೊ ಏನಿಲ್ಲ, ಸೊ ನಮ್ಮ ಯಜಮಾನ್ರು ಕೂಡ ಒಂದು ಮದುವೆ ಇದೆ, ಸೊ ಹಾಗಾಗಿ ಬರೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಮಾಡಿ ಬರ್ತೀನಿ, ನೀನು ರೆಸ್ಟ್ ಮಾಡು ಅಂತ ಹೇಳಿದರು. ಹಾಗಾಗಿ ನೋಡೋಣ, ಒಂದು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ದಾರಿಯಲ್ಲಿ ಬರ್ತಾ ಕರ್ಬೂಜ ಹಣ್ಣು ತೊಗೊಂಡು ಬಂದೆ, ಫಾರ್ಟಿ ರುಪೀಸ್ ಕೊಟ್ಬಿಟ್ಟು ಜ್ಯೂಸ್ ಕುಡಿಯೋಣ ಅಂತ ಅಂದ್ಕೊಂಡೆ. ಬಟ್ ಒಬ್ಳಿಗೆ ಹೋಗಿ ಕುಡಿಯೋಕ್ಕಾಗಲ್ಲ, ನನಗೆ ಅಷ್ಟೊಂದು ಧೈರ್ಯ ಇಲ್ಲ ಒಬ್ಳನ್ನೇ ಹೋಗಿ ಜ್ಯೂಸ್ ಕುಡಿಯೋಷ್ಟು. ಮನ್ಸು ಕೂಡ ಬರೋದೇ ಇಲ್ಲ. ಯಾರಾದರೂ ಒಬ್ರು ಕಂಪ್ನಿ ಕೊಟ್ಟರೆ ಸೊ ಹೋಗಿ ಕುಡಿತೀನಿ. ಸೊ ಹಾಗಾಗಿ ಜ್ಯೂಸ್ ಮಾಡ್ಕೊಳ್ಳೋಣ ನಾನೇ ಮನೆಯಲ್ಲಿ ಅಂತ ಅಂದ್ಕೊಂಡು ಸೊ ಕರ್ಬೂಜನ ತೊಗೊಂಡು ಬಂದಿದ್ದೀನಿ. ಸೊ ನಾನೇ ಈಗ ಮಾಡ್ಕೋತೀನಿ. ಹಾಗೆ ಈ ಕರ್ಬೂಜನ್ ಜ್ಯೂಸನ್ನು ಯಾವ ರೀತಿ ಮಾಡೋದು, ಹಾಗೆ ಇದರೆಲ್ಲ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಸೊ ಇದು ಯಾವ ಟೈಮ್ನಲ್ಲಿ ಕುಡಿಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ಸ್ಕಿಪ್ ಮಾಡದೆ ನೋಡಿ. ಸೊ ನಿಮಗೂ ಕೂಡ ಯೂಸ್ ಆಗುತ್ತೆ. ಅದರಲ್ಲೂ ಸಮ್ಮರಲ್ಲಿ ಕರ್ಬೂಜ ಹಣ್ಣಿಂದು ಜ್ಯೂಸ್ ಕುಡಿದ್ರೆ ಅಂತೂ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗುತ್ತೆ, ಓಕೆನಾ? ಸೊ ಅವಾಗವಾಗ ಈ ಥರ ಜ್ಯೂಸ್ಗಳನ್ನು ಕುಡಿತಾ ಇರಬೇಕು, ಅದರಲ್ಲೂ ಮನೇಲಿ ಮಾಡ್ಕೊಂಡು ಕುಡಿತಾ ಇರಬೇಕು, ತುಂಬ ಟೇಸ್ಟಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು, ಹಾಗೆ ಸೊ ಇದಕ್ಕೆ ಏನೆಲ್ಲ ಬಳಸ್ತೀನಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾನು ಫ್ರೆಶ್ ಅಪ್ ಆಗಿ ಬರೋದಕ್ಕಿಂತ ಮುಂಚೆ ಫ್ರಿಜ್ಜಲ್ಲಿ ಐಸ್ ಬೇಕಲ್ವ, ಸೊ ಹಾಗಾಗಿ ಐಸಿಗಿಟ್ಟು ನೀರು ಹಾಕಿಬಿಟ್ಟು ಐಸ್ ರೆಡಿ ಆಗೋದಕ್ಕೆ ಇಟ್ಬಿಟ್ಟು ಅದಾದಮೇಲೆ ಜ್ಯೂಸ್ ಮಾಡ್ಕೊಳ್ತೀನಿ, ಓಕೆನಾ? ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಸೊ ಕಿಚನ್ ಮೇ ಕಿಚನ್ಗೆ ಬಂದಮೇಲೆ ಯಾವುದೇ ವಸ್ತು ಬಳಸಬೇಕಾದ್ರೂ ತುಂಬಾ ನನಗಂತೂ ಭಯ, ಯಾಕಂದರೆ ಕಾಕ್ರೋಚ್ ಇರುತ್ತೆ. ಅದರಲ್ಲೂ ನಾನು ಒನ್ ವೀಕಿಂದ ಕಿಚನ್ ಯೂಸ್ ಮಾಡೇ ಇಲ್ಲ. ಸೊ ಊರಿಗೆ ಹೋದ್ಮೇಲೆ ಈ ಕಡೆ ಬಂದೇ ಇಲ್ಲ. ಸೊ ಈಗ ಬಂದಿದ್ದೀನಲ್ವ, ಕಿಚನಲ್ಲಿ ಕೆಲವೊಂದು ಐಟಮ್ಸ್ಗಳನ್ನು ಯೂಸ್ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಭಯ, ನನಗಂತೂ ಭಯ. ಸೊ ಹಾಗಾಗಿ ಪ್ರತಿಯೊಂದು ವಸ್ತುಗಳನ್ನು ನಾನು ತೊಳ್ಕೊಂಡು ಯೂಸ್ ಮಾಡ್ತೀನಿ. ಸೊ ಈಗ ಫ್ರಿಜ್ಜಲ್ಲಿ ಐಸ್ ಕ್ಯಾಂಡಿಗೆ ಇಟ್ಟಿದ್ದೀನಿ, ನೀರು ಇಟ್ಟಿದ್ದೀನಿ. ಸೊ ಅದೇನು ಆಲ್ಮೋಸ್ಟ್ ಆಗಿಬಿಡುತ್ತೆ. ಇದನ್ನೆಲ್ಲ ಕಟ್ ಮಾಡಿಕೊಂಡು ಬೀಜ ತೆಗೆದ್ಬಿಟ್ಟು ತೊಳ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಷ್ಟ್ರಿಗೆ ಅದು ಐಸ್ ಆಗಿಬಿಡುತ್ತೆ. ಆಮೇಲೆ ಬೇಕಾದರೆ ನಾವು ಹಾಕ್ಕೋಬೋದು. ಸ್ವಲ್ಪ ಹೊತ್ತು ಬಿಟ್ಟು ನಾನು ಜ್ಯೂಸ್ ಕುಡಿತೀನಿ, ಆಗಿಂದಾಗಲೇ ಕುಡಿಯೋದಿಲ್ಲ. ಸೊ ಮಾಡ್ಕೊಂಡು ಇಟ್ಟ ಮೇಲೆ ಆಮೇಲೆ ಕುಡಿತೀನಿ. ಸೊ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಅದಲ್ಲದೆ ಇವತ್ತು ಮನೆ ನೋಡೋಕೆ ಹೋಗೋದಿದೆ. ನಾವು ಮನೆ ಶಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಮನೆ ನೋಡ್ಕೊಂಬರೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಹಾಗಾಗಿ ನಾನು ಬಂದಮೇಲೆ ಎರಡು ಕೆಲಸಗಳಾಗ್ಬಿಡುತ್ತೆ. ಅದರಲ್ಲೂ ನಮ್ಮಕ್ಕ ಮತ್ತು ನಮ್ಮಣ್ಣ ಕೂಡ ಇಲ್ಲೇ ಮನೆ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಅವ್ರದ್ದು ಮನೆ ಕೂಡ ನೋಡ್ಕೊಂಬರ್ಬೇಕು, ಅದ್ರ ಜೊತೆಗೆ ನಮ್ಮ ಮನೆ ಕೂಡ ನೋಡ್ಕೊಂಬರ್ಬೇಕು. ಮನೆ ಶಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಮೊದಲೆಲ್ಲ ಅಷ್ಟೊಂದು ಡೀಪಾಗಿ ಡಿಸಿಷನ್ ತೊಗೊಂಡಿರಲಿಲ್ಲ. ಬಟ್ ಈಗ ಶಿಫ್ಟ್ ಮಾಡಿದ್ರೆ ಆಯಿತು, ಟೈಮ್ ನಮಗೆ ಹೀಗೆ ಇದೆ. ಇನ್ನು ಸಮ್ಮರ್ ಮುಗೀತಾ ಮುಗೀತಾ ನಮಗೂ ಏನಂದರೆ ಶಿಫ್ಟಿಂಗ್ ಕೆಲಸಗಳಂದರೆ ಸುಮ್ಮನೆ ಅಲ್ಲ, ಪ್ರತಿಯೊಂದು ವಸ್ತುಗಳನ್ನು ಶಿಫ್ಟ್ ಮಾಡಿ ಅದನ್ನು ಯಾವ್ಯಾವ ವಸ್ತುಗಳು ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲೆಲ್ಲ ಇಟ್ಬಿಟ್ಟು ಆಮೇಲೆ ನಾವು ಯೂಸ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈಗ ಟೈಮ್ ಇದೆ, ಸಮ್ಮರ್ ಇದೆ ಅಲ್ವಾ, ಹಾಗಾಗಿ ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದರೆ ನಮಗೆ ಮನೆ ಚೇಂಜ್ ಮಾಡೋದಕ್ಕೆ ಟೈಮ್ ಕೂಡ ಸಿಗೋದಿಲ್ಲ. ಸೊ ಇವತ್ತು ಮನೆ ನೋಡ್ಕೊಂಬರೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಎರಡೆರಡು ಕೆಲಸಗಳಾಗ್ಬಿಡುತ್ತೆ ಒಟ್ಟಿಗೆ, ಮತ್ತು ನನಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಸೊ ಹಾಗಾಗಿ ಈಗ ನಾನು ಜ್ಯೂಸ್ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಮನೆ ನೋಡೋಕೆ ಹೋಗ್ತೀವಿ. ಸೊ ಈ ಮನೆ ಯಾವ ರೀತಿ ನನಗೂ ಕೂಡ ಗೊತ್ತಿಲ್ಲ ಆ್ಯಕ್ಚುಲಿ. ಸೊ ನೋಡೋಣ ಮನೆ ಯಾವ ರೀತಿ ಸಿಗುತ್ತೋ, ನನ್ನ ಅನುಕೂಲ ತಕ್ಕ ಹಾಗೆ ಸಿಕ್ತು ಅಂದರೆ ಓಕೆ, ಸಿಗದೆ ಹೋದರೆ ಮತ್ತೆ ಬೇರೆ ಕಡೆ ನೋಡೋದಾಗುತ್ತೆ. ಸೊ ನೋಡೋಣ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿರುವಂಥ ಮನೆಯನ್ನು ಹುಡ್ಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಓಕೆ, ಇದು ವಿಡಿಯೋ ಮಾಡೋದಕ್ಕಂಥೇಳಿ ಒಂದು ಸ್ಟ್ಯಾಂಡನ್ನು ಬುಕ್ ಮಾಡಿದ್ದೆ. ಸೊ ಅದು ಕೂಡ ಬಂದಿತ್ತು. ಅದರಲ್ಲಿ ಸೂ ಶೂಟ್ ಮಾಡೋಣ ಅಂತಲೇ ಅಂದ್ಕೊಂಡೆ, ಅದು ಊರಲ್ಲೇ ಬಿಟ್ಟು ಬಂದಿದ್ದೀನಿ. ಬರುವಾಗ ಗಡಿಬಿಡಿಯಲ್ಲಿ ಊರಲ್ಲೇ ಬಿಟ್ಟು ಬಂದಿದ್ದೀನಿ. ಸೊ ಹಾಗಾಗಿ ಈ ಸ್ಟ್ಯಾಂಡನ್ನು ಯೂಸ್ ಮಾಡ್ತೀನಿ. ಇದು ಕಿಚನ್ಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ನಾವು ಯಾವ ರೀತಿ ಬೇಕೋ ಆ ರೀತಿಯಾಗಿ ಇದನ್ನು ಟರ್ನ್ ಮಾಡ್ಕೋಬೋದು. ಆಮೇಲೆ ಇದಕ್ಕೆ ಕೆಳಗಡೆ ಗ್ರಿಪ್ ಅಂಥೇಳಿ ಹ್ಯಾಂಡಲ್ ಕೊಟ್ಟಿದ್ದಾರೆ. ಸೊ ಇದು ಚೆನ್ನಾಗಿ ಗ್ರಿಪ್ ಆಗುತ್ತೆ ಎಲ್ಲಾದರೂ ಇಟ್ಬಿಟ್ಟು. ಇದು ನಮ್ದು ಏನಿರುತ್ತಲ್ವ ಮೊಬೈಲ್, ಇದಕ್ಕೆ ಸಿಗಿಸ್ಬಿಟ್ರೆ ಆಯಿತು ಸಾಕು. ಸೊ ಆರಾಮ್ಸೆಯಾಗಿ ಯಾಕಡೆ ಬೇಕೋ ಆ ಕಡೆದು ಟರ್ನ್ ಆಗುತ್ತೆ. ಶೂಟ್ ಕೂಡ ಚೆನ್ನಾಗಿ ಮಾಡ್ಕೋಬೋದು. ಸೊ ಯಾರಿಗಾದರೂ ಸರ್ಚ್ ಮಾಡ್ತಾಯಿದ್ರೆ ಈ ಥರದ್ದು ತೊಗೊಳ್ಳಿ, ಚೆನ್ನಾಗಿ ವಿಡಿಯೋಸ್ ಮಾಡ್ಬೋದು. ಸೊ ಕಿಚನಲ್ಲಿ ಇಲ್ವಾ, ನಮಗೆ ಯಾಕಡೆ ಬೇಕೋ ಆ ಕಡೆ ಇಟ್ಕೊಂಡು ಪ್ರತಿ ಸರ್ತಿ ವಿಡಿಯೋ ಮಾಡೋಕ್ಕಾಗಲ್ಲ. ಜಸ್ಟ್ ಇದು ಏನಿರುತ್ತೆ ಸ್ಪ್ರಿಂಗ್ ಇರುತ್ತೆ, ಈ ಸ್ಪ್ರಿಂಗ್ ಮುಖಾಂತರ ನಾವು ಇದನ್ನು ಟರ್ನ್ ಮಾಡ್ಕೋಬೋದು. ನಾನು ಆಲ್ಮೋಸ್ಟ್ ಇದನ್ನೇ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಇದನ್ನು ಇಲ್ಲಿ ಬಿಟ್ಟು ಹೋಗಿದ್ನಲ್ವ, ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿಡೋಣ. ಫ್ರೆಂಡ್ಸ್, ಈಗ ಆಲ್ರೆಡಿ ನಾವು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀವಿ. ಸೊ ಇದನ್ನೇನಿಲ್ಲ, ಕಟ್ ಮಾಡಿಬಿಟ್ಟು ಒಳಗಡೆ ಬೀಜ ಇರುತ್ತಲ್ವ ಅದನ್ನು ತೆಗಿಬೇಕು. ಇದು ಬೀಜನೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಆಮೇಲೆ ಮೇಲ್ಗಡೆ ಫ್ರೆಂಡ್ಸ್, ನಾನಿಲ್ಲಿ ಒಂದು ಕರ್ಬೂಜ್ ಹಣ್ಣಲ್ಲಿ ಎರಡು ಪೀಸ್ ಮಾಡಿಬಿಟ್ಟೆ. ಸೊ ಅದ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಡ್ರೆ ಎರಡು ಗ್ಲಾಸ್ ಆಗುತ್ತೆ, ಆರಾಮ್ಸೆ ಕುಡಿಬೋದು. ಸೊ ಹಾಗಾಗಿ ಇಲ್ಲಿ ಚಿಕ್ಕ ಚಿಕ್ಕ ಪೀಸಾಗಿ ಎರಡು ಗ್ಲಾಸ್ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಗ್ಲಾಸಿಗೆ ಆಗೋಷ್ಟು. ಸೊ ಇದನ್ನು ನಾನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಎರಡು ಸ್ಪೂನಷ್ಟು ಶುಗರ್ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಜಾಸ್ತಿ ಬೇಕೋ ಸ್ವೀಟು ಅಷ್ಟು ಹಾಕೋತಾ ಇದ್ದೀನಿ. ನಾನು ಎರಡು ಸ್ಪೂನ್ ಮಾತ್ರ ಹಾಕೊಂಡಿದ್ದೀನಿ ಅಷ್ಟೇ. ಒಂದೆರಡು ಏಲಕ್ಕಿ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬಳಸೋ ಅವಶ್ಯಕತೆ. ಸೊ ನ್ಯಾಚುರಲ್ ಆಗಿ ಮನೆಯಲ್ಲೇ ಕರ್ಬೂಜ ಜ್ಯೂಸನ್ನು ಮನೆಯಲ್ಲೇ ಮಾಡ್ಕೋಬೋದು. ಇದಕ್ಕೆ ನಾನು ಮೇಲ್ಗಡೆ ಏನು ಆ್ಯಡ್ ಮಾಡ್ಕೊಂಡಿಲ್ಲ. ನೀವು ಬೇಕಾದರೆ ಪಿಸ್ತಾ, ಗೋಡಂಬಿ, ಬಾದಾಮ್, ಸೊ ನಿಮಗೆ ಏನು ಇಷ್ಟ ಆಗುತ್ತೋ ಅದನ್ನು ಆ್ಯಡ್ ಮಾಡ್ಕೋಬೋದು. ಹಾಗೆ ಚಾಕ್ಲೇಟ್ ಕೂಡ ಆ್ಯಡ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ ಫ್ರೆಂಡ್ಸ್? ನನಗಂತೂ ತುಂಬಾ ಸೊ ಬಿಸಿ ಇತ್ತಲ್ವ, ಹಾಗಾಗಿ ಜ್ಯೂಸ್ ಮಾಡಿಕೊಂಡೆ. ಸೊ ಹಾಗಾಗಿ ಜ್ಯೂಸನ್ನು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ತುಂಬಾ ಸಖತ್ತಾಗಿದೆ, ತುಂಬ ಅಂದರೆ ತುಂಬ ಅಷ್ಟು ಸಖತ್ತಾಗಿದೆ ಅಂದರೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ಹೊರಗಡೆ ಎಲ್ಲಿ ಹೋಗಿ ಜ್ಯೂಸ್ ಕುಡಿಯೋಕೆ ಹೋಗಬೇಡಿ. ಸೊ ಮನೆಯಲ್ಲಿ ಏನಿಲ್ಲ, ಜಸ್ಟ್ ಹಾಲು, ಏಲಕ್ಕಿ, ಸಕ್ಕರೆ, ಆಮೇಲೆ ಕರ್ಬೂಜ. ಸೊ ಕರ್ಬೂಜ ತೊಗೊಳ್ಳೋರಾದರೆ ಕರ್ಬೂಜ ತೊಗೋಬೋದು, ಇದಕ್ಕೆ ನಾವು ವಾಟರ್ ಮೆಲನ್ ಆ್ಯಡ್ ಮಾಡ್ಕೋಬೋದು, ಇಲ್ಲದೆ ಹೋದರೆ ದ್ರಾಕ್ಷಿ ಆ್ಯಡ್ ಮಾಡ್ಕೋಬೋದು. ಸೊ ಯಾವುದೇ ಹಣ್ಣಾಗಿರ್ಬೋದು. ಸೊ ಆ ಥರ ಮಾಡ್ಕೊಳ್ಳಿ, ಓಕೆನಾ?
ಫ್ರೆಂಡ್ಸ್, ಇಲ್ಲಿ ಜ್ಯೂಸ್ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಮನೆ ನೋಡೋಕೆ ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ದೆ. ಬಟ್ ಮಳೆ ಬಂದುಬಿಡ್ತು. ಮಳೆ ಬಂದು ತುಂಬ ಕೂಲ್ ಕೂಲ್ ಆಯಿತು. ಸೊ ಹಾಗಾಗಿ ಈಗ ಮಳೆ ಬರೋ ಹಾಗೆ ಇನ್ನೂ ಜಾಸ್ತಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ನಾನು ಈ ಬ್ಲಾಗನ್ನು ನಾನು ಸೊ ನೈಟಿಂದ ಸ್ಟಾರ್ಟ್ ಮಾಡ್ತೀನಿ. ಮಳೆ ನಿಂತು ಅಂದರೆ ಹೊರಗಡೆ ಹೋಗಿರ್ತೀವಿ, ಇಲ್ಲ ಅಂತಂದರೆ ಇಲ್ಲ.
ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು ಸಿಕ್ಸ್ ತರ್ಟಿ ಆಗ್ತಾಯಿದೆ. ಸೊ ನಾನು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಮಲ್ಕೊಂಡೆ. ಮಲ್ಕೊಂಡಾದಮೇಲೆ ಹೇಳ್ಬೇಕು ಅಂತಂದೆ ಮನೆ ನೋಡ್ಬೇ ಮನೆ ನೋಡೋದಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಮಲ್ಕೊಂಡಿದ್ವಿ. ಒಂದು ವಿಷಯ ಸಡನ್ಲಿ ಆಗಿ ಗೊತ್ತಾಗ್ಬಿಡ್ತು. ಸೊ ಆ ವಿಷಯದಿಂದ ನಮ್ಮ ಮೂಡೇ ಫುಲ್ ಅಪ್ಸೆಟ್ ಆಗಿಬಿಡ್ತು. ಸೊ ಎಂಥ ವಿಷಯ ಅಂತಂದರೆ, ನಮ್ಮ ಫ್ಯೂಚರ್ನಲ್ಲಿ ನಾವು ಏನು ಆಗಬಾರ್ದು ಅಂತ ಅಂದ್ಕೊಂಡಿರ್ತೀವೋ ಅದನ್ನು ನಾವು ಮಾಡಿರಲ್ಲ, ಬಟ್ ಯಾರೋ ಮಾಡಿರ್ತಾರೆ. ಅದು ಏನಾಗುತ್ತೆ, ನಮ್ಮ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಇಲ್ಲಿ ಎಲ್ಲೋ ಇರ್ತೀವಿ, ನಮ್ಮ ಬಗ್ಗೆ ಸ್ವಲ್ಪನೂ ಕೂಡ ಯೋಚನೆ ಮಾಡದೆ ಕೆಲವೊಂದು ಡಿಸೈಡನ್ನು ನಮ್ಮ ಬಗ್ಗೆ ಸ್ವಲ್ಪ ಕೂಡ ಯೋಚನೆ ಮಾಡದೆ ಕೆಲವೊಂದು ಡಿಸಿಷನ್ ಯಾವ ರೀತಿ ತೊಗೋತಾರೆ ಅಂಥೇಳಿ ನನಗೆ ಗೊತ್ತಾಗೋದಿಲ್ಲ. ಸೊ ಅದು ಏನು ಎತ್ತ ಕತೆ ಏನು ಏನೂ ಗೊತ್ತೇ ಇಲ್ಲದೆ ಇರುವಂಥ ಪರಿಸ್ಥಿತಿ ಒಳಗೆ ಅವರು ಡಿಸೈಡ್ ಮಾಡ್ತಾರೆ ಅಂತಂದರೆ ಸೊ ಏನು ಹೇಳೋಣ ಹೇಳಿ, ಅಂಥವ್ರಿಗಂತೂ ಏನು ಹೇಳೋಕ್ಕೆ ಆಗೋದಿಲ್ಲ. ಸೊ ಇಂಥವ್ರಿದ್ದರೆ ನಮಗೆ ಜೀವನ ಮಾಡೋದಕ್ಕೆ ಕೂಡ ಒಂದೊಂದು ಸಾರಿ ತುಂಬ ಕಷ್ಟ ಆಗಿಬಿಡುತ್ತೆ. ಸೊ ಕೆಲವೊಂದು ವಿಷಯಗಳೇನಾಗುತ್ತಂದರೆ ತುಂಬ ಗೌಪ್ಯವಾಗಿ ನಡ್ಕೊಂಡ್ಬಿಡುತ್ತೆ. ಆಮೇಲೆ ಬರ್ತಾ ಬರ್ತಾ ಆಮೇಲೆ ಗೊತ್ತಾಗುತ್ತೆ. ಸೊ ನಮಗೂ ಕೂಡ ಇವಾಗ ಗೊತ್ತಾಯಿತು ಯಾರು ಹೆಂಗಿದ್ದಾರೆ, ಯಾರ ಜೀವನದಲ್ಲಿ ಯಾರು ಆಟ ಆಡ್ತಾ ಇದ್ದಾರೆ. ಆಮೇಲೆ ಸೊ ನಮ್ಗೆ ಗೊತ್ತಿಲ್ಲದೇ ನಮ್ಮ ಜೀವನದಲ್ಲಿ ಅವ್ರು ಆಟ ಆಡೋದು ನಮಗೆ ಗೊತ್ತಾಗೋದಿಲ್ಲ. ಅದು ಏನಂದರೆ ಒಂದು ಲೆವೆಲ್ಲಿಗೆ ಫುಲ್ ರೀಚ್ ಆಗಿರುತ್ತಲ್ಲ, ಮುಂದೆ ದಾರಿ ಇರಲ್ಲಲ್ಲ, ಆವಾಗ ಗೊತ್ತಾಗುತ್ತೆ ಸೊ ಅವ್ರು ಏನು ಮಾಡ್ತಾ ಇದ್ದಾರೆ ಅಂಥೇಳಿ. ನಾವು ಕೂಡ ಒಂದೊಂದು ಸಾರಿ ಏನು ಮಾಡ್ತೀವಿ, ನಂಬಿರ್ತೀವಿ, ನಂಬಿದ್ದನ್ನೇ ಅವ್ರು ಏನು ಮಾಡ್ತಾರೆ ಅಂದರೆ ತುಂಬ ಯೂಸ್ ಮಾಡ್ಕೋತಾರೆ. ನಮ್ಮ ಏನು ನಮ್ಮ ಮೆಂಟಾಲಿಟಿ ತಕ್ಕಂಗೆ ನಾವಿರ್ತೀವಲ್ವ, ಸೊ ಅದು ಅವರು ಫುಲ್ ಯೂಸ್ ಮಾಡ್ಕೊಂಬಿಡ್ತಾರೆ. ಸೊ ನಮ್ಮ ಒಳ್ಳೆತನನ ಯೂಸ್ ಮಾಡ್ಕೊಳ್ಳೋದು ಈ ಥರ. ಎಂಥ ಜನ ಇರ್ತಾರೆ, ಏನು ಮಾಡೋದು, ಯಾರನ್ನ ನಂಬೋದು, ಯಾರನ್ನ ಬಿಡೋದು. ಸೊ ನಮಗಂತೂ ತಲೆ ಫುಲ್ ಅಪ್ಸೆಟ್ ಆಯಿತು. ಇವತ್ತು ಮಧ್ಯಾಹ್ನದಿಂದ ನಾವು ಮನೆ ನೋಡ್ಕೊಂಬರ್ಬೇಕು, ಹಾಗೆ ಮನೆ ರೇಷನ್ ತರಬೇಕು, ಆಮೇಲೆ ಕೆಲವೊಂದು ಏನೇನೋ ಇರುತ್ತೆ ಕೆಲಸಗಳು. ಸೊ ಅದನ್ನು ಮಾಡ್ಕೋಬೇಕು, ಇಂಪಾರ್ಟೆಂಟ್ ಇದ್ದಿದ್ದು ಅವ್ರದ್ದು ವರ್ಕ್ ಇರುತ್ತೆ, ಅವ್ರ ವರ್ಕ್ ಕೂಡ ನೋಡ್ಕೋಬೇಕು. ಸೊ ಈ ಕೆಲಸದ ಮಧ್ಯೆ ಈ ವಿಷಯನ ಕೇಳಿಬಿಟ್ಟು ಅವರಿಗೂ ಫುಲ್ ಮೈಂಡ್ ಅಪ್ಸೆಟು, ನಮಗೂ ಫುಲ್ ಮೈಂಡ್ ಅಪ್ಸೆಟ್. ಏನೂ ಕೆಲಸ ಆಗಲಿಲ್ಲ ಇವತ್ತು.
ಆ ವಿಷಯ ಕೇಳಿ ತುಂಬ ಶಾಕ್ ಆಯಿತು. ಬಟ್ ನೋಡೋಣ, ಅದು ಒಬ್ಬರಿಂದ ತಿಳ್ಕೊಂಡಿದ್ದೀವಿ, ಅದು ಕರೆಕ್ಟ್ ಅಂತ ಗೊತ್ತಾಯಿತು ಅಂದರೆ ಅವಾಗಿದೆ ಅವರಿಗೆ ಮಾರಿ ಹಬ್ಬ. ಗೊತ್ತಾಗಬೇಕಲ್ವ, ನಾವು ವಿಚಾರಿಸ್ಬೇಕು ಅದು ಕರೆಕ್ಟ್ ಇದೆನಾ ಇಲ್ವಾ. ಮೂರನೇವ್ರದಿಂದ ನಾವು ತಿಳ್ಕೊಂಡು ಅದನ್ನೇ ಫೈನಲ್ ಅಂತ ಮಾಡೋಕ್ಕಾಗಲ್ಲ. ಬಟ್ ಅದು ನೈಂಟಿ ಪರ್ಸೆಂಟ್ ಸಕ್ ಸತ್ಯನೇ ಅಂತ ಅನ್ನಿಸ್ತಾ ಇದೆ. ಬಟ್ ಟೆನ್ ಪರ್ಸೆಂಟ್ ಅಷ್ಟೇ ನಮಗೆ ಅದು ಇನ್ನೊಂದು ಸ್ವಲ್ಪ ವಿಚಾರಿಸ್ಬೇಕು, ಇನ್ನೊಂದು ಸ್ವಲ್ಪ ವಿಚಾರಿಸಿ ಆಮೇಲೆ ಅವ್ರ ಬಗ್ಗೆ ತಿಳ್ಕೊಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ನಂದು ವಿಷಯಗಳಾಗಿರ್ಬೋದು, ಏನೇ ಸಡನ್ಲಿ ನನಗೆ ತುಂಬ ಶಾಕ್ ಆಗಿಬಿಡುತ್ತೆ, ಸಡನ್ಲಿ ರೈಸ್ ಆಗಿಬಿಡ್ತೀನಿ ನಾನು ಯಾವುದೇ ವಿಷಯಗಳಾಗಿರ್ಬೋದು. ನಾವೊಂದು ಡೈಗ್ರಾಮ್ ಹಾಕಿರ್ತೀವಿ, ಆ ಡೈಗ್ರಾಮ್ ಪ್ರಕಾರ ಜೀವನ ಹೋಗಲಿಲ್ಲ, ಸೊ ಎಲ್ಲೋ ಏನೋ ಒಂದು ಕಡೆ ಮಿಸ್ ಆಗ್ತಾಯಿದೆ ಅಂತಂದಾಗ ಫುಲ್ ಶಾಕ್ ಆಗಿಬಿಡುತ್ತೆ. ಯಾಕಂದರೆ ಒಂದು ಸರಿ ಜೀವನ ಮಿಸ್ ಆಯಿತು ಅಂದರೆ ಮತ್ತೆ ನಾವು ಕಟ್ಕೊಳ್ಬೇಕಂದ್ರೆ ತುಂಬ ಟೈಮ್ ಬೇಕು. ಅಂಥದ್ರಲ್ಲಿ ಯಾರು ಬೇಕೋ ಅವ್ರು ಬಂದು ಏನು ಡಿಸಿಷನ್ ತೊಗೋತಾರೋ, ಸೊ ಏನು ಮಾಡ್ತಾಯಿದ್ದಾರೋ, ಏನು ಎತ್ತೋ ಕತೆ ಏನೂ ಅರ್ಥನೇ ಆಗ್ತಾಯಿಲ್ಲ. ಸೊ ಫೈನಲಿ ನಾನು ಸೊ ನಾನಿಲ್ಲಿ ಗುಲ್ಬರ್ಗಕ್ಕೆ ಬಂದಿದ್ದೇನಲ್ವ, ಹಾಗಾಗಿ ಇಲ್ಲಿ ಕೂತ್ಕೊಂಡು ನನಗೆ ಡಿಸೈಡ್ ಮಾಡೋಕ್ಕಾಗಲ್ಲ. ಊರಿಗೆ ಹೋಗಿ ವಿಚಾರಿಸಿ ಆಮೇಲೆ ಅದು ಏನು ಎತ್ತ ಕತೆ ಅಂಥೇಳಿ ಎಲ್ಲ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ. ಯಾಕಂದರೆ ನಿಮ್ಮ ಜೀವನದಾಗೂ ಕೂಡ ಈ ಥರ ಆಗ್ತಾ ಇರುತ್ತೆ, ನೀವು ಕೂಡ ಎಚ್ಚೆತ್ಕೋಬಹುದು. ಸೊ ಹಾಗೆ ಈಗಿನ ಪರಿಸ್ಥಿತಿಯಲ್ಲಿ ಆಗಿರ್ಬೋದು, ಈಗಿನ ಜನ್ರೇಷನ್ ಆಗಿರ್ಬೋದು, ತುಂಬಾ ಜಾಗ್ರ ಇರಬೇಕು. ಸ್ವಲ್ಪ ನಾವು ಜಾಗ್ರ ಇರಲಿಲ್ಲ ಅಂತಂದರೆ ನಮ್ಮನ್ನು ಮಣ್ಣಲ್ಲೇ ಹೂತು ಬಿಡ್ತಾರೆ. ಯಾಕಂದರೆ ಆ್ಯಕ್ಚುಲಿ ನನಗೆ ತುಂಬ ಮನಸ್ಸಿಗೆ ನೋವಾಯಿತು, ತುಂಬ ಹರ್ಟ್ ಕೂಡ ಆಗ್ತಾಯಿದೆ. ಬಟ್ ವಿಚಾರಿಸೋಣ, ಅದು ವಿಚಾರಿಸಿ ಕಂಪ್ಲೀಟಾಗಿ ಅದು ವಿಷಯ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾವ ವಿಷಯಕ್ಕೆ ನಾನು ಇಷ್ಟೊಂದು ಸಫರ್ ಪಡ್ತಾ ಇದ್ದೀನಿ ಅಂತ ಕೂಡ ನಿಮಗೂ ಕೂಡ ಯೂಸ್ ಆಗೇ ಆಗುತ್ತೆ ನನ್ನ ಮಾತಿಂದ. ಸೊ ಹಾಗಾಗಿ ಇವತ್ತು ಹೊರಗಡೆ ಎಲ್ಲಿ ಹೋಗೋಕ್ಕಾಗಲೇ ಇಲ್ಲ, ಮನೆ ಕೂಡ ನಾನು ನೋಡ್ಕೊಂಬರೋಕ್ಕಾಗಲೇ ಇಲ್ಲ. ಸೊ ನಾಳೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾನು ಇನ್ನೊಂದು ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ, ಓಕೆನಾ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.